Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶನಿವಾರ ನಮಗೆ ಪುಷ್ಯ ಮಾಸದಲ್ಲಿ ಪಂಚಮಿ ತಿಥಿ ಬಂದಿದೆ. ಸುಮಾರು ಜನಕ್ಕೆ ಪಂಚಮಿ ಅಂದರೆ ಏನಕ್ಕ ಅಂತ ಕೇಳ್ತೀರಾ. ವಾರಾಹಿ ದೇವಿಗೆ ಪಂಚಮಿ ಹಾಗೂ ಅಷ್ಟಮಿ ಸಪ್ತಮಿ ಅನ್ನೋದು ಎಷ್ಟು ಶ್ರೇಯಸ್ಕರ, ತುಂಬ ಶಕ್ತಿದಾಯಕವಾದ ದಿನಗಳು ಸ್ನೇಹಿತರೆ. ಈ ವಾರ ತಿಥಿಗಳು ಈ ರೀತಿಯಲ್ಲಿ ಬಂದಾಗ ನಮ್ಮ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಆ ತಾಯಿ ನಿಜವಾಗ್ಲೂ ದಾರಿ ತೋರಿಸುವಂಥದ್ದು ಈ ರೀತಿಯ ದಿನಗಳು. ಅದಕ್ಕೋಸ್ಕರ ಇಂಥ ವಾರ ತಿಥಿಗಳು ಬಂದಾಗ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಕಷ್ಟು ಜನಕ್ಕೆ ವಾರಾಹಿ ದೇವಿಯ ಫೋಟೋ ಮನೆಯಲ್ಲಿದ್ದರೆ ಏನಾದರೂ ಕಷ್ಟಗಳು ಬರುತ್ತಾ ಅಕ್ಕ ಅಂತ, ಇಲ್ಲ, ಆ ಥರ ಏನೂ ಇಲ್ಲ. ಉಗ್ರ ರೂಪದಲ್ಲಿರುವಂಥ ಫೋಟೋನ ತಗೊಂಡ್ಬೇಡಿ. ಒಂದು ಸಮಾಧಾನವಾಗಿ ಇರುವಂಥ ಫೋಟೋಗಳು ಎಷ್ಟೋ ಸಾಕಷ್ಟು ನಮಗೆ ಫೋಟೋ ಅಥವಾ ವಿಗ್ರಹಗಳು ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಅಥವಾ ನಿಮ್ಮ ಇಷ್ಟ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೂ ಅಷ್ಟೇ, ಇಟ್ಕೊಳ್ಳದೇ ಇದ್ದರೂ ಅಷ್ಟೇ. ಆ ತಾಯಿಯ ವಿಶೇಷತೆ ಏನು ಅಂದರೆ, ನಾವು ಏನೇ ಒಂದು ಫೋಟೋ ವಿಗ್ರಹ ಪೂಜೆ ಏನೂ ಇಲ್ಲ ಅಂದರೂ ಕೂಡ ಬರೀ ಮಂತ್ರಗಳನ್ನು ಹೇಳ್ಕೊಂಡ್ರೆ ಸಾಕು, ಆ ತಾಯಿಯ ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ಸಾಕಷ್ಟು ಜನ ನಮ್ಮ ಪ್ರೀತಿ ಪಾತ್ರರಿಗೆ ಕಷ್ಟ ಬಂದಿದೆ, ಅವರು ಏನೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕ್ಕೊಂಡಿದ್ದಾರೆ, ಎಲ್ಲೋ ಇದ್ದಾರೆ, ಆದರೆ ಅವ್ರಿಗೆ ನಾವು ಹತ್ತಿರದಲ್ಲಿ ಇಲ್ಲ ಅಂತ ಅನಿಸುತ್ತೆ. ಆ ಸಮಯಗಳಲ್ಲಿ ಅವ್ರಿಗೋಸ್ಕರ ನಾವು ಹೇಳ್ಕೊಳ್ಬಹುದಾ? ತಪ್ಪದೇ ಹೇಳ್ಕೊಳ್ಬಹುದು ಸ್ನೇಹಿತರೆ. ಇನ್ನೂ ನಮ್ಮ ಪ್ರೀತಿ ಪಾತ್ರರು ಅಕಸ್ಮಾತ್ ಅವ್ರಿಗೆ ಏನಾದರೂ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ, ಇನ್ನೂ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಅನ್ನೋದು ಕಾಡ್ತಾ ಇದ್ದರೆ, ಮೊಟ್ಟ ಮೊದಲನೆಯದಾಗಿ ಒಂದು ಮಂತ್ರಗಳನ್ನು ಅವ್ರಿಗೋಸ್ಕರ ಏನು ಪ್ರಾಬ್ಲಮ್ ಬಂದಿದೆ ನೋಡಿ ಸಮಸ್ಯೆ, ಅದನ್ನು ಹೇಳ್ಕೊಳ್ತಾ ನೀವು ಕೇಳ್ಕೊಳ್ಬಹುದು. ಅವರ ಸಮಸ್ಯೆ ಕೂಡ ಬೇಗ ಬಗೆಹರಿಯುವಂಥದ್ದು. ನಮಗೋಸ್ಕರ ನಾವು ಕೇಳ್ಕೊಳ್ಳೋದಕ್ಕಿಂತ ನಮ್ಮವರಿಗೋಸ್ಕರ ನಾವು ಕೇಳ್ಕೊಂಡಾಗ ಆ ತಾಯಿ ಬೇಗ ಆಶೀರ್ವಾದ ಮಾಡುವಂಥದ್ದು. ಫೋಟೋ ವಿಗ್ರಹ ಇದ್ದರೆ ಮಾತ್ರ ನೀವು ಈ ಜೇನುತುಪ್ಪದ ಅಭಿಷೇಕ ಮಾಡಿ. ತಾಯಿಗೆ ಪಂಚಮಿಯಂದು ಯಾರು ಜೇನುತುಪ್ಪದ ಅಭಿಷೇಕ ಮಾಡ್ತಾರೋ ತುಂಬ ಒಳ್ಳೆಯದು. ಅವರ ಇಷ್ಟಾರ್ಥಗಳನ್ನೆಲ್ಲ ತಾಯಿ ನೆರವೇರಿಸುವಂಥದ್ದು, ಕಷ್ಟಗಳನ್ನೆಲ್ಲ ದೂರ ಮಾಡುವಂಥದ್ದಾಗುತ್ತೆ. ಮನುಷ್ಯನಿಗೆ ಮಾನವ ಜೀವನದಲ್ಲಿ ನಾವು ಬದುಕಿದ್ದೀವಿ ಅನ್ನೋದಕ್ಕೆ ಕಷ್ಟಗಳು ಅನ್ನೋದು ನಮ್ಮ ಜೊತೆಯಲ್ಲೇ ಇರುವಂಥದ್ದು ಸ್ನೇಹಿತರೆ. ಆದರೆ ಆ ಕಷ್ಟಗಳ ಜೊತೆನೇ ನಾವು ಬದುಕಬೇಕು ಅಂತೇನೂ ಇಲ್ಲ. ಆ ತಾಯಿಯ ನಮ್ ಒಂದು ತಾಯಿಯನ್ನು ನಂಬಿ ಆ ತಾಯಿಯ ಅನುಗ್ರಹದಿಂದ ಬರುವ ಕಷ್ಟಗಳನ್ನು ಮೆಟ್ಟಿ ಮುಂದೆ ಸಾಗುವಂಥದ್ದಾಗುತ್ತೆ.
ಅದಕ್ಕೋಸ್ಕರ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ನೀವೇನಾದರೂ ಈ ಭೂಮಿಗೆ ಸಂಬಂಧಪಟ್ಟಂತೆ ಏನಾದರೂ ವಿವಾದಗಳಿದ್ದರೆ ಅಥವಾ ಸೈಟು, ಜಮೀನು, ಕೇಸು, ಕಚೇರಿ ಈ ಥರ ನಡೀತಾ ಇದೆ, ಮನೆ ಕಟ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಏನೋ ಒಂದು ಸಮಸ್ಯೆಗಳು ಅಂತ ಇದ್ದಾಗ ಯಥಾವತ್ತಾಗಿ ಒಂದಷ್ಟು ಸಂಕಷ್ಟ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಪಂಚಮಿ ಅಥವಾ ಅಷ್ಟಮಿ ಈ ದಿನಗಳಲ್ಲಿ ಕೇಳ್ಕೊಳ್ತಾ ನಾವು ಇಷ್ಟು ಪಂಚಮಿ ಮಾಡ್ತೀವಿ ತಾಯಿ ಅಂತ ಕೇಳ್ಕೊಳ್ಳಿ. ನಿಮಗೆ ಹತ್ತಿರದಲ್ಲೇ ದೇವಸ್ಥಾನ ಇದ್ದರೆ ಹೋಗಬಹುದು, ಅಥವಾ ದೇವಸ್ಥಾನ ದೂರ ಇದೆ ನಮಗೆ ಹೋಗೋದಕ್ಕಾಗೋದಿಲ್ಲ, ಮನೆಯಲ್ಲೇ ಮಾಡ್ಕೊಳ್ಬಹುದಾ ಅಂದರೆ ತಪ್ಪದೆ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ತೆಂಗಿನಕಾಯಿ ದೀಪಾರಾಧನೆ ಮಾಡಬಹುದು ಅಥವಾ ಅಚ್ಚು ಬೆಲ್ಲದ ದೀಪಾರಾಧನೆ ಮಾಡಬಹುದು. ಆ ತಾಯಿಗೆ ಬೆಲ್ಲದಿಂದ ಮಾಡುವಂಥದ್ದು ಕೂಡ ಬಹಳ ಇಷ್ಟ. ಆ ಥರ ನೀವು ಫೋಟೋ ಏನಾದರೂ ಇದ್ದರೆ ಕ್ಲೀನಾಗಿ ಅಲಂಕಾರ ಮಾಡಿಕೊಂಡು ನಾವು ಯಥಾವತ್ತಾಗಿ ಮನೆಯಲ್ಲೇ ದಿನನಿತ್ಯದ ಪೂಜೆ ಯಾವ ಥರ ಮಾಡ್ತೀವಿ ನೋಡಿ, ಆ ಥರನೇ ಸರಳ ವಿಧಾನದಲ್ಲೇ, ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಮಾಡ್ಕೊಂಡು ನೋಡಿ, ಯಾರಿಗೋಸ್ಕರ ನೀವು ಕೇಳ್ಕೊಳ್ತೀರಾ ಅವರ ಸಮಸ್ಯೆಗಳನ್ನೆಲ್ಲ ಆ ತಾಯಿ ಬೇಗ ತೀರಿಸುವಂಥದ್ದು, ಸಮಸ್ಯೆಗಳನ್ನು ಬಗೆಹರಿಸಿ ನಿಮಗೆ ಒಂದು ಸ್ಪಷ್ಟತೆಯನ್ನು ಕೊಡುವಂಥದ್ದು. ಈ ಸಮಸ್ಯೆಗಳು ಇದೇ ರೀತಿ ನಮಗೆ ಒದ್ದಾಡುವ ರೀತಿ ಮಾಡಿದೆ ಅಂತಂದಾಗ ನೀವು ಆ ಸಮಸ್ಯೆಗಳನ್ನು ಬೇಕು ಅಂದರೆ ಒಂದು ಚೀಟಿಯಲ್ಲಿ ಬರೆದು ಒಂದು ದೀಪ ಹಚ್ತೀರಲ್ವ, ಆ ಜಾಗದಲ್ಲಿ ಇಡಬಹುದು. ಅಥವಾ ಸಮಸ್ಯೆಗಳನ್ನು ನಾವು ಬರೆಯೋದಿಲ್ಲ, ಹಾಗೆ ಹೇಳ್ಕೊಳ್ತೀವಕ್ಕ ಮನಸ್ಸಲ್ಲೇ ಪರವಾಗಿಲ್ವಾ ಅಂತ ಕೂಡ ಕೇಳಬಹುದು. ಆರಾಮಾಗಿ ನೀವು ಮನಸ್ಸಲ್ಲಾದ್ರೂ ಕೇಳ್ಕೊಳ್ಳಿ. ಐದು ಸಮಸ್ಯೆಗಳನ್ನು ಅಥವಾ ಐದು ಕೋರಿಕೆಗಳನ್ನು ಕೇಳ್ಕೊಳ್ಳೋದು ಬಹಳ ವಿಶೇಷತೆ. ಯಾಕಂದರೆ ಪಂಚಮಿ ಅನ್ನೋದು ಕೂಡು ಬಂದಿದೆ ಅಲ್ವಾ, ಐದು ಅನ್ನುವ ಸಂಖ್ಯೆಗಳಿಂದ ಕೂಡಿರೋದ್ರಿಂದ ನೀವು ಐದು ರೀತಿಯ ಹೂಗಳನ್ನು ಇಟ್ಟು ಅಥವಾ ಐದು ಬತ್ತಿಯ ದೀಪಾರಾಧನೆ ಮಾಡೋದು, ಐದು ಥರದ ನೈವೇದ್ಯ ಇಡೋದು, ಈ ಥರ ಎಲ್ಲ ವಿಶೇಷತೆ ಇದೆ. ಇಷ್ಟು ಆಡಂಬರದಿಂದ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಯಥಾವತ್ತಾಗಿ ಸರಳ ವಿಧಾನದಲ್ಲೇ ನಾವು ಪ್ರತಿನಿತ್ಯ ಮಾಡುವಂಥ ಪೂಜೆಯನ್ನೇ ಮಾಡಿ ನೀವೇನಾದರೂ ನಿಮಗೆ ಕೇಳ್ಕೊಳ್ಳುವಂಥದ್ದಿದ್ದರೆ ಇಷ್ಟು ಪಂಚಮಿ ಮಾಡ್ತೀವಿ ಅಂತಂದ್ಬಿಟ್ಟು ಮನಸ್ಸಲ್ಲೇ ನೀವು ಕೇಳ್ಕೊಳ್ಬೇಕಾಗುತ್ತೆ. ಆಗ ನೀವೊಂದು ದೀಪ ಹಚ್ಚಬೇಕು ಸ್ನೇಹಿತರೆ. ಸಪ್ರೇಟಾಗಿ ಸಂಕಲ್ಪದ ದೀಪ ಅಂತ ಹೇಳ್ತೀವಿ. ಅಂದರೆ ಒಂದು ಮಣ್ಣಿನ ದೀಪ ಆದ್ರೂ ಹೊಸ್ದಾಗಿ ಇರಬೇಕು ಅಂತೇನೂ ಇಲ್ಲ, ಮನೆಯಲ್ಲೇ ಇರುವಂಥ ದೀಪನೇ ತಗೊಳ್ಳಿ. ಐದು ಬತ್ತಿಗಳನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವನ್ನು ಇಟ್ಟು ಈ ದಾಸವಾಳದ ಹೂಗಳನ್ನು ಪಂಚಮಿಯಂದು ಅದು ವಾರಾಹಿ ದೇವಿಗೆ ಇಡೋದು. ಕೆಂಪು ಕಲ್ಲರಲ್ಲಿ ಇರುವಂಥದ್ದನ್ನು ಇಟ್ಟರೆ ಬಹಳ ಪ್ರೀತಿಕರ, ಅದನ್ನು ಇಡಬಹುದು. ನೈವೇದ್ಯಕ್ಕೆ ನೀವು ಬೆಲ್ಲದಿಂದ ಏನೇ ಒಂದು ರೆಡಿ ಮಾಡಿದ್ರೂ ತಯಾರಿ ಮಾಡಿಕೊಂಡಿದ್ರೂ ಕೂಡ ತುಂಬ ಸಂತೋಷ. ಇಲ್ಲ ಅಂದರೆ ನೀವು ಬರೀ ಅವಲಕ್ಕಿ ಹಾಗೂ ಬೆಲ್ಲವನ್ನು ಕೂಡ ಪ್ರಸಾದಕ್ಕೆ ಇಡಬಹುದು. ಆ ತಾಯಿಗೆ ಮಂತ್ರ ಹಾಗೂ ಇಲ್ಲಿ ಒಂದು ಇಷ್ಟವಾದ ಆ ತಾಯಿಗೆ ತುಂಬ ಶಕ್ತಿಶಾಲಿಯಾದ ಸಂಖ್ಯೆಗಳನ್ನು ಕೂಡ ನಾನು ತಿಳಿಸಿದ್ದೀನಿ. ಅದನ್ನು ಹೇಳ್ಕೊಳ್ಬಹುದು ಅಥವಾ ನೀವು ಬರೀತೀರಾ ಅನ್ನೋದಾದರೂ ಬರೆಯಬಹುದು. ರಾತ್ರಿ ನಿದ್ದೆ ಮಾಡುವಾಗ ನಮಗೆ ಒಂದು ನೆಮ್ಮದಿ ಇಲ್ಲ ಅಕ್ಕ ಅಂತ ಹೇಳಿದ್ರೆ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದು ಬಿಟ್ಟಿದ್ದೆ ಬರ್ಕೊಳ್ಳಿ. ಮಂತ್ರ ಹಾಗೂ ಈ ಏಂಜಲ್ ನಂಬರ್ಸ್ ಇದೆ, ಅದನ್ನು ಸೇರಿಸಿ ಬರ್ಕೊಂಡು ತಲೆದಿಂಬಿನ ಕೆಳಗೆ ಕೂಡ ಇಟ್ಕೊಳ್ತೀವಿ ಅಕ್ಕ ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದು ತಲೆದಿಂಬಿನ ಕೆಳಗಾದರೂ ಇಡಬಹುದು ನೀವು, ಅಥವಾ ಇಲ್ಲ ನಾವು ಹಂಗೆ ಪಠಣೆ ಮಾಡಿ ಮಲ್ಕೊಳ್ತೀವಕ್ಕ ಅಂತ ಹೇಳಿದ್ರು ಕೂಡ ಸಂತೋಷನೇ. ಇಪ್ಪತ್ತ ಒಂದು ಬಾರಿ ಹೇಳ್ಕೊಳ್ಳಿ, ಅಥವಾ ಬರೆಯೋದಾದರೆ ಒಂದೇ ಬಾರಿ ಬರ್ಕೊಂಡು ತಲೆದಿಂಬಿನ ಕೆಳಗೆ ಇಟ್ಟುಬಿಟ್ಟು ನೀವು ಮಲ್ಕೊಳ್ಬಹುದು. ಇನ್ನು ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬಹುದು. ಅಥವಾ ಅದನ್ನು ನೀವು ಏನು ಮಾಡಬೇಕು, ನೀವು ಸಾಂಬ್ರಾಣಿ ಹಾಕ್ತಿರಲ್ವ, ಅದ್ರ ಒಳಗಡೆ ಕೂಡ ಹಾಕಬಹುದು. ಇಲ್ಲ ಬುಕ್ಕಲ್ಲಿ ಬರಿತೀವಿ ಅಂದರೆ ಇನ್ನೂ ಸಂತೋಷ, ಬರ್ಕೊಳ್ಬಹುದು. ಸಮಸ್ಯೆಗಳು ಮತ್ತೆ ನಮಗೆ ರಿಪೀಟ್ ಆದಾಗ ಈ ಮಂತ್ರಗಳನ್ನು ನಾವು ಪಠಿಸೋದು ಬಹಳ ಒಳ್ಳೆಯದಾಗುತ್ತೆ. ಆರೋಗ್ಯಕ್ಕೆ, ಹಣಕಾಸಿನ ಸಮಸ್ಯೆಗೆ, ಅಥವಾ ಮದುವೆಗೆ, ಮಕ್ಕಳಾಗ್ತಾ ಇಲ್ಲ ಅನ್ನುವಂಥವರಿಗೆ, ಏನೋ ಒಂದು ಸಮಸ್ಯೆ ಅನ್ನೋದು ಮನುಷ್ಯನಿಗೆ ತುಂಬ ಕಾಡ್ತಾ ಇದೆ ಅಂತ ಹೇಳುವಾಗ ಈ ಮಂತ್ರ ಸಹಾಯಕ್ಕೆ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಈ ದಿನ ನೀವು ರಾತ್ರಿ ಮಲಗೋದಕ್ಕೂ ಮೊದಲು ಹೇಳ್ಕೊಳ್ಳಿ. ನೀವು ಕಾರಣಾಂತರಗಳಿಂದ ಹೇಳ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ನಾಳೆ ಬೆಳಗ್ಗೆ ನಮಗೆ ಏಳು ಮೂವತ್ತೊಂದರವರೆಗೂ ಇರೋದ್ರಿಂದ ತಪ್ಪದೆ ನಿಮಗೆ ಬೆಳಗ್ಗೆ ಕೂಡ ಎದ್ದಾಗ ಈ ಮಂತ್ರ ಜಪ ಮಾಡಬಹುದು. ಅಷ್ಟು ಚೆನ್ನಾಗಿರುವಂಥದ್ದು, ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.